ಲಾರಿಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರು ಕ್ಯಾಪ್ಚರ್ಗೆ ಕರ್ಕೊಂಡು ಹೋಗ್ತಾವ್ರೆ ಅಂತ. ಹ್ಞೂ ಹಬ್ಬಾ ಅಂತೂ ಹಾ ಹ್ಞೂ ಅವನು ಸ್ವಲ್ಪ ಈಗ ಕೂಲ್ ಆಯಿತು. ಹ್ಞೂ ಚೆನ್ನಾಗಿ ಸ್ನಾನ ಎಲ್ಲ ಮಾಡಿಸ್ಕೊಂಡು ಇವತ್ತೇ ಫಸ್ಟಾ ಹೋಗ್ತಾ ಇರೋದು? ಹಾ, ಇವತ್ತು ಬಂಡೀಪುರ ಕಾರ್ಯಾಚರಣೆಗೆ ಏನಿದೆ ನಮ್ಮ ಶ್ರೀರಾಮ ಹೋಗ್ತಿದ್ದಾರೆ. ಇಲ್ಲಿಂದ ಶ್ರೀರಾಮ, ಆಮೇಲೆ ಕಂಜನು, ಹಾರಂಗಿ ಕ್ಯಾಂಪಿಂದ ಲಕ್ಷ್ಮಣ ಮತ್ತೆ ಈಶ್ವರ, ಅಷ್ಟು ಆನೆಗಳು ಇವತ್ತು ಕ್ಯಾಪ್ಚರ್ ಹೋಗ್ತಿದ್ದಾವೆ. ಇವತ್ತು ಬನ್ನಿ, ಇನ್ನು ಲಾರಿ ಹತ್ತುತ್ತಾನೆ, ಆ ವಿಡಿಯೋ ನಾನು ತೋರಿಸ್ತೀನಿ ನಿಮ್ಗೆ.
ಹಾಂ, ಇದು ಕಾಡಾನೆ, ಅಲ್ಲಿ ಹೆಸರು ಏನಿದೆ ಅಂತ ಗೊತ್ತಿಲ್ಲ.
ಈಗ ಯಾವ ಆನೆ ಹಿಡಿಯಕ್ಕೆ ಹೋಗ್ತಿದ್ದೀರಾ, ಎಲ್ಲಿಗೆ ಹೋಗ್ತಿದ್ದೀರಾ? ಹ್ಮ್
ಕಾಡಾನೆ ಹಿಡಿಯಕ್ಕೆ ಹೋಗ್ತಾ ಇದ್ವಿ, ನೋಡೋಣ.
ಎಲ್ಲಿಗೆ?
ಬಂಡೀಪುರ, ಬಂಡೀಪುರ ಭಾಗ.
ಹ್ಮ್ ಯಾವ ರೀತಿ ಅದೇನಾದ್ರು ತುಂಬಾ ಉಪಟಾಳ ಏನಾದ್ರು ಕೊಡ್ತಾ ಇದೆಯಾ?
ಅದು ಆ ಥರದ್ದೇನಿಲ್ಲ, ಉಪಟಳ ಜಾಸ್ತಿ. ಅಂದರೆ ಅಲ್ಲಿ ಜನಗಳಿಗೆ ಅಲ್ಲಿ ಇಲ್ಲೆಲ್ಲ ತೊಂದರೆ ಕೊಡೋದು ಮಾಡೋದು ಈ ಥರ ತುಂಬ ನಡೀತಾ ಇದ್ದಾವೆ.
ಹ್ಮ್ ಹ್ಮ್ ಇವತ್ತು ಹೋಗ್ತಿದ್ದೀರಾ, ಈಗ ಹೋಗ್ತಿದ್ದೀರಾ?
ಹಾಂ, ಈಗ ಹೋಗ್ತಾ ಹೊರಟಿದ್ವಿ.
ಹ್ಮ್ ಇವ್ರು ತುಂಬಾ ಅರ್ಜೆಂಟಲ್ಲಿ ಇದ್ರು, ಆದ್ರೂ ಕೂಡ ಗಣೇಶಣ್ಣನ ಒಂದೆರಡು ಮಾತಾಡ್ತೀನಿ ಬನ್ನಿ.
ಅರ್ಜೆಂಟೆ ಅರ್ಜೆಂಟೆ.
ಇವತ್ತು ಬಂಡೀಪುರಕ್ಕೆ ಅಲ್ಲೊಂದು ಕಾಡಾನೆ ತುಂಬಾ ತೊಂದರೆ ಕೊಡ್ತಿದೆ ಅಂತ ಇವತ್ತು ಕ್ಯಾಪ್ಚರ್ಗೆ ಹೋಗ್ತಾ ಇದ್ದಾನೆ ನಮ್ಮ ಶ್ರೀರಾಮ. ಶ್ರೀರಾಮನ ಜೊತೆ ಯಾರು ಬೇರೆ ಬೇರೆ ಆನೆಗಳು ಹೋಗ್ತಿದಾವ?
ಇಲ್ಲಿ ಕಂಜನ್ ಅಂತಿದೆ.
ಕಂಜನ್ ಇದ್ದಾನೆ, ಈಶ್ವರ.
ಹೌದು, ನಮ್ಮ ಶ್ರೀರಾಮ, ಈಶ್ವರ,
ಹಾ, ಓ ಈಶ್ವರ ಅಲ್ಲಿ ಹಾರಂಗಿಯಿಂದ ಇಂದ.
ಲಕ್ಷ್ಮಣ. ಆರಂಗಿ, ಆರಂಗಿಂದ ಈಶ್ವರ, ಲಕ್ಷ್ಮಣ, ಹಾರಂಗಿ.
ಹ್ಮ್
ಇಲ್ಲಿಂದ ದುಬಾರೆಯಿಂದ ನಮ್ಮದು ಕಂಜನ್ ಮತ್ತು ಶ್ರೀರಾಮ.
ಶ್ರೀರಾಮ, thank you, ಹೋಗಿ ಬನ್ನಿ, ಒಳ್ಳೇದಾಗ್ಲಿ. ಹ್ಮ್
ಕೊಟ್ಬಿಡಿ ಮ್ಯಾಮ್, ಕೊಟ್ಬಿಡಿ.
ಹ್ಮ್ ತಗೋ ನಿಂದು ಆಹಾರನ, ನಾನು ಇಟ್ಕೊಳ್ಳಲ್ಲ. ಬಂಡೀಪುರ ಕಾರ್ಯಾಚರಣೆ ಹೋಗಿ ಇವತ್ತು ರೆಡಿಯಾಗಿದ್ದಾನೆ, ಬನ್ನಿ ಕಳಿಸ್ಬಿಟ್ಟು ಬರೋಣ. ಲಾರಿ ಸರಿಯಣ್ಣ, ಲಾರಿ ಬಂದೈತಾ? ಹಾ, ಅದೊಂದು ತಗೋಬೇಕಲ್ಲ, ಅದು ತರದ. ಹ್ಞೂ ಅಲ್ಲಿಗೆ. ಹೌದು, ಲಾರಿ ಹತ್ತಿಸ್ಕೊ ತಗೋ.
ಇವತ್ತು ಕ್ಯಾಪ್ಚರ್ ಇದು ಹೋಗ್ತಿದ್ಯಾ? ನೀರು ಕುಡಿದ್ನಾ?
ಹಾಂ,
ಬೆಳಗ್ಗೆ ಎಲ್ಲ ಸ್ನಾನ ಮಾಡಿಸಿದ್ರಿ ಅಲ್ವಾ?
ಬೆಳಿಗ್ಗೆ ಸ್ನಾನ ಮಾಡ್ತೀವಿ. ಹೋಗುವಾಗ ಒಂದ್ಸರಿ ಸ್ನಾನ ಮಾಡ್ಕೊಂಡು
ಹೋಗ್ಬೇಕಾದ್ರೆ ಸ್ನಾನ ಮಾಡಿಸ್ಕೊಂಬತ್ತೀರಾ? ಹಾಂ ಹಾಂ
ಗಾಡಿ ಹತ್ತುವಾಗ ಬಿಸಿಲಲ್ಲಿ ನಿಂತ್ಕೊಳ್ಳೋಕೆ ಕಷ್ಟ ಆಗುತ್ತೆ ಬಿಸಿಲಲ್ಲಿ.
ಕಾ ಹೌದು.
ಹೋಗೋತ್ತಿಗೆ ನಾವು ಸ್ವಲ್ಪ ಲಗೇಜ್ ಎಲ್ಲ ತಗೊಂಡು ಹೋಗುವಾಗ ಅಲ್ಲಿ ಗುಂಡಿಲಿ ಸ್ನಾನ ಮಾಡ್ಕೊಂಡು
ಹ್ಞೂ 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 ಈ ಸರಿ ತುಂಬ ಧೈರ್ಯವಾಗಿದ್ನ ಕ್ಯಾಪ್ಚರ್ ಮಾಡಬೇಕಾದ್ರೆ?
ಮೇಡಮ್ ಅದು ಪರವಾಗಿಲ್ಲ ಪರವಾಗಿಲ್ಲ, ಮೊದಲಕ್ಕಿಂತಲೂ ಈ ಸರಿ ಪರವಾಗಿಲ್ಲ.
ಅಲ್ಲ, ಸ್ವಲ್ಪ ಭಯ ಪಡ್ತೇನೆ ಅಂತ ಹೇಳಿದ್ರಲ್ಲ.
ಇವಾಗ ನೋಡ್ಬೇಕು, ಭಯ ಪಡ್ತಾನೆ ನಿಜ.
ಹಾಂ ಹ್ಞೂ
ಅಂದರೆ ನೋಡ್ಬೇಕು ಈ ಸರಿ ಹೋಯ್ತಾ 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 ಹಾಂ ಸ್ವಲ್ಪ ಧೈರ್ಯ ತಗೊಳ್ತಾನೆ ಅಂತ ಜ್ಞಾನ ಮಾಡಿದ್ವಿ.
ಹ್ಞೂ ಧೈರ್ಯವಾಗಿ ಪ್ರಶಾಂತ ಧನಂಜಯಿನೆಲ್ಲ ನೋಡಿ.
ಹಾಂ, ಅವೆಲ್ಲ ಧೈರ್ಯ ಮಾ ಧೈರ್ಯ ಇತ್ತೀಚೆಗೆ ಬಂದ ಆನೆಗಳವೆಲ್ಲ.
ಹಾಂ,
ಅವೆಲ್ಲ ಸಾಮಾನ್ಯ ಭಯ ಪಡ್ತಿದ್ವಿ.
ಅದೇ ರೀತಿನೇ ನಮ್ಮ ಶ್ರೀರಾಮನು ಧೈರ್ಯವಾಗಿರ್ತಾನೆ ಬಿಡಿ.
ಹೌದೌದು ಹೌದು.
ಮುಂದೆ ಬರ್ತಾ ಇರೋದು ಶ್ರೀರಾಮ, ಹಿಂದೆ ಬರ್ತಾ ಇರೋದು ಕಂಜನ್ ಆನೆಗಳು. ಎರಡು ಆನೆಗಳು ಬರ್ತಾ ಇದ್ದಾವೆ. ಶ್ರೀರಾಮ ಸುಮಾರು ಸರಿ ಕ್ಯಾಪ್ಚರ್ಗೆ ಹೋಗೋನೆ, ಆದರೆ ಕಂಜನ್ನು ಇದೇ ಎರಡನೇ ಸರಿ ಇದು. ಮೊದಲೊಂದು ಸರಿ ಹೋಗಿದ್ದ ಸುಳ್ಯದಲ್ಲಿ, ಆದರೆ ಈಗ ಎರಡನೇ ಸರಿ ಹೋಗ್ತಿದ್ದಾನೆ. ಯಾವ ರೀತಿ ಕ್ಯಾಪ್ಚರ್ ಮಾಡ್ತವೆ ಏನು ನೋಡೋಣ. ಇವತ್ತೇ ಫಸ್ಟಾ ಹೋಗ್ತಾ ಇರೋದು? ಹಾ, ಎರಡು ಸರಿ ಹೋಗಿದ್ದಾನಾ? ಫಸ್ಟ್ನೇ ಸರಿ ಎಲ್ಲಿಗೆ ಹೋಗಿದ? ಫಸ್ಟ್ನೇ ಸರಿ ಸುಳ್ಯ ಬಿಕ್ಕೋಡು. ಹಾ, ಇವಾಗ ಎರಡನೇ ಸರಿ ಹೋಗ್ತಾ ಇರೋದು ಬಂಡೀಪುರಕ್ಕೆ.
ನೀರ್ ಹಾಕ್ತೀಯ ನೀರ್ ತಾನೇ
ಹ್ಮ್, ಬಿಸ್ಲಲ್ಲ.
ಕಾರ್ಯಾಚರಣೆಯಲ್ಲೆಲ್ಲ ಧೈರ್ಯವಾಗಿ ನಿಂತ್ಕೋತಾನ? ಧೈರ್ಯವಾಗಿ ನಿಂತ್ಕೋತಾನ ಕಾರ್ಯಾಚರಣೆಲೆಲ್ಲ? ಹಾ, ಈಗ ಫಸ್ಟಲ್ಲಿ ಸುಳ್ಯಕ್ಕೆ ಹೋಗಿದ್ರಲ್ಲ, ಅವಾಗ ಹೆಂಗೆ ಧೈರ್ಯವಾಗಿದ್ದ?
ಹಾಂ, ಧೈರ್ಯ ಧೈರ್ಯಗಿದ್ದ.
ಧೈರ್ಯವಾಗಿದ್ನಾ?
ಹಾಂ, ಅದು ಕಾಡಾನೆ.
ಯಾವ ಆನೆ ಹಿಡಿಯಕ್ಕೆ ಹೋಗಿದ್ರಿ? ಏನಾದರೂ ಅದು ತುಂಬ ಸ್ಟ್ರಾಂಗ್ ಆಗಿರೋ ಆನೆನಾ?
ಸ್ಟ್ರಾಂಗ್ ಆಗಿರೋದು.
ಹಾಂ, ಇವನು ಅಷ್ಟೇ ಸ್ಟ್ರಾಂಗ್ ಆಗಿ ನಿಂತ್ಕೋತಾನ?
ಹಾಂ.
ಹಾಂ, ಇದು ಎರಡನೇ ಸರಿ ಅಲ್ಲ?
ಹ್ಞೂ.
ಹ್ಞೂ, ಆಲ್ the best, ಹೋಗಿ ಬನ್ನಿ, ಕ್ಯಾಪ್ಚರ್ ಸಿಗಲಿ ಬೇಗ. ಸ್ನಾನ ಮಾಡ್ಕೊಂಡ. ಇವಾಗ ಎಷ್ಟು ಏಜ್ ಇವನಿಗೆ ಕಂಜನ್ಗೆ? ಇಪ್ಪತ್ನಾಲ್ಕು ವರ್ಷದ ಕಂಜನ್ನು ಇವತ್ತು ಎಷ್ಟು ಎತ್ತರ ಇದ್ದಾನೆ? ಆ, ಎಂಟೂವರೆ ಎಂಟೂವರೆ ಇದ್ದಾನೆ. ನಾಲ್ಕೂವರೆ ಸಾವಿರ ಕೆ ಜಿ ತೂಕ ಕಂಜನ್ನು ಇವತ್ತು ಎರಡನೇ ಬಾರಿ ಕಾರ್ಯಾಚರಣೆಗೆ ಹೋಗ್ತಿದ್ದಾನೆ. ಅವನ ಹಿಂದೆ ಶ್ರೀರಾಮನು ಬರ್ತಾನೆ. ಬನ್ನಿ ಲಾರಿಗೆ ಹತ್ತಿಸ್ಬಿಟ್ಟು ಬರೋಣ.
ಸ್ನಾನ ಎಲ್ಲ ಮಾಡಿಸಿ ಬರ್ತಾರೆ.
ಹ್ಞೂ, ಇವತ್ತಿಗೂ ಕ್ಯಾಪ್ಚರ್ಗೆ ಹೋಗುವಾಗ ಬೆಳಗ್ಗೆನೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿರ್ತಾರೆ. ಹ್ಞೂ, ಅವ್ನು ಯಾಕೋ ನೀರು ಕಣ್ಣು ನೀರು ನೋಡಿ ಮಲಗಬೇಕು, ಸ್ನಾನ ಮಾಡಬೇಕು ಅಂತ ಅನ್ನಿಸ್ತೈತೆ ನೋಡಿ. ಮಲ ಹಾಂ, ಒಂದು ಸ್ವಲ್ಪ ನೀರು ಹಾಕಿ ಮೈ ಮೈಗೆ ಸ್ವಲ್ಪ ತಂಪೆರೆದು. ಹ್ಞೂ
ಕಲ್ಲು.
ಹ್ಞೂ ಅವನು ಸ್ವಲ್ಪ ಈಗ ಕೂಲ್ ಆಯಿತು. ಹ್ಞೂ, ಚೆನ್ನಾಗಿ ಸ್ನಾನ ಎಲ್ಲ ಮಾಡಿಸ್ಕೊಂಡು.
ಏ
ಹ್ಞೂ, ಅಣ್ಣ ಈ ಸೊಪ್ಪು ಯಾಕೆ?
ಅದು ನಿಂತ್ಕೊಳ್ಳೆ ಕಾಲು ಬಿಸಿ ಅಲ್ವಾ, ವಿಪರೀತ
ಹಾಂ, ಸುಡ್ತೈತಾ ಅಂತ. ಅವು ತಿನ್ನಕ್ಕಲ್ವಾ ಇದು?
ತಿನ್ನಕ್ಕೆಲ್ಲ ಕಾಲು ಆನೆ ನಿಂತ್ಕೊಳ್ಳೋಕೆ.
ಹಾಂ, ನಿಂತ್ಕೊಳ್ಳೋಕ್ಕೆ.
ನೋಡಿ, ಶ್ರೀರಾಮ ಮತ್ತೆ ಕಂಜನ್ನು ಎರಡು ಆನೆಗಳು ಆ ಲಾರಿ ಹತ್ರಕ್ಕೆ ಬಂದಿದ್ದಾವೆ.
ಕಲ್ಲು ಸುರೇಶ್
ಈ ಆನೆಗೆ ಅಲ್ಲ, ಈ ಲಾರಿಗೆ ಶ್ರೀರಾಮ ಶ್ರೀರಾಮನಾ? ಹಾ, ಈಗ ಸೈನ್ ಎಲ್ಲ ಕಟ್ತಾ ಇದ್ದೀರಾ, ಬಿಚ್ಚುತ್ತಾ ಇದ್ದೀರಾ? ಎಲ್ಲ ಫುಲ್ ಬಿಚ್ಚಾಕ್ತೀರಾ? ಬಿಚ್ಚಾಕ್ಬಿಟ್ಟು ಹತ್ತಿಸ್ತೀರಾ? ಕ್ಯಾಪ್ಚರಿಂಗ್ ತುಂಬಾ ಕಷ್ಟ ಅಲ್ವಾ?
ಅಮ್ಮ ಮೇಡಮ್ ತುಂಬ
ಮನೆ ಸಂಸಾರ ಎಲ್ಲ ಬಿಟ್ಟು ಎಂಟೆಂಟು.
ಅಷ್ಟೇ ಅಲ್ಲ, ನಾವಲ್ಲಿ ತುಳಿದು ಬರ್ತೀವಿ ಅನ್ನೋದೇ
ಹೌದು ಅಲ್ವಾ? ಕಷ್ಟ ಅಲ್ಲ ತುಂಬಾ. ಆನೆಗಳ ಮೇಲೆ ಕೂತಿರ್ತೀರಾ, ಕಾಡಾನೆಗಳು ಹೆಂಗಿರ್ತಾವ ಗೊತ್ತಾಗಲ್ಲ.
ಏನೇ ಹೊತ್ಕೊಂಡು ಹೋಗ್ಬಿಟ್ರೆ ನಮ್ಮ ಮರ ಬಳ್ಳಿ ಏನಾದ್ರು ಹಿಡ್ಕೊಂಡು ಮುಳ್ಳುಗಳೆಲ್ಲ ಬಿದ್ದು ಹೋದ್ಮೇಲೆ ಮೆಟ್ಟು ಬಿಡುತ್ತೆ ನಮ್ಮ.
ಹ್ಮ್, ಹೌದು, ಗೊತ್ತಾಗಲ್ಲ ಅವಾಗ. ಪಾಪ ನಿಮ್ಮ ಪ್ರಾಣನ ಪಣಕ್ಕಿಟ್ಟು ಈ ಕೆಲಸ ಮಾಡ್ಬೇಕು ನೀವು.
ಹೌದು,
ಈಗ ಕ್ಯಾಪ್ಚರಿಂಗ್ ಹೋಯ್ತಾ ಇದೀರಲ್ಲ, ಆನೆ ತುಂಬಾ ಸ್ಟ್ರಾಂಗ ಹೇಗೆ ಅದು? ಅದು ಈಗ ಹಿಡಿಯಕ್ಕೆ ಹೋಯ್ತಾರಲ್ಲ ಬಂಡೀಪುರ, ಹೌದಾ?
ಇರುತ್ತೆ ಕಾಡಾನೆ ಮೇಲೆ ಸ್ಟ್ರಾಂಗ್
ಸ್ಟ್ರಾಂಗ್ ಇದ್ದೇ ಇರುತ್ತೆ ಅಲ್ಲ? ಅಲ್ಲ, ಈ ಆನೆಗಳಿಗೆ ಏನಾದ್ರು ಗೊತ್ತಾಗುತ್ತಾ ನಾವು ಕ್ಯಾಪ್ಚರಿಂಗ್ ಕರ್ಕೊಂಡು ಹೋಯ್ತಿದ್ದೀರಾ ಅಂತ?
ಗೊತ್ತಾಗುತ್ತೆ ಮೇಡಮ್,
ಗೊತ್ತಾಗುತ್ತಾ? ಹೆಂಗ್ ತಯಾರಿ ಆಯ್ತವೆ?
ಗೊತ್ತಾಗೋಗುತ್ತೆ ಅವ್ರಿಗೆ.
ಹ್ಞೂ
ಲಾರಿ ಹತ್ತಿದ ಮೇಲೆನೆ ಗೊತ್ತಾಗೋಗುತ್ತೆ.
ಹ್ಞೂ ಲಾರಿ ತಂದು ನಿಲ್ಸವ್ರೆ ಅಂತಂದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ತಿದಾರೆ ಕ್ಯಾಪ್ಚರ್ಗೆ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಚೈನ್ನ ಬಿಚ್ಚಿ ಕೊಟ್ಟರು ನೋಡಿ ಹೆಂಗ್ ತಗೊಂಡು ಹೋಗ್ತಿದೆ ಅಂತ. ಹ್ಞೂ, ತಗೊಂಡೋಗಿ ಲಾರಿಗೆ ಹಿಡ್ಕೊಳ್ಳುತ್ತೆ ನೋಡಿ ಇಲ್ಲಿ. ನೋಡಿ, ಈಗ ಚೈನ್ ಬಿಚ್ಕೊಟ್ರು, ತಗೊಂಡೋ ಸೊಂಡಲ್ಲಿ ಹೆಂಗ್ ತಗೊಂಡೋಗಿ ಹಿಡ್ಕೊಂಡು ಹೋಗ್ತಿದೆ ಶ್ರೀರಾಮ ಅಂತ. ನೋಡಿ ಹೆಂಗೆ ಹಿಡ್ಕೊಂಡು ಸುತ್ಕೊಂಡ್ ಬರ್ತಾ ಇದೆ ಅಂತ. ಹತ್ತಕ್ಕೆ ರೆಡಿ ಆಗಿದ್ದೇನೆ ಶ್ರೀರಾಮ. ನೋಡಿ, ಕಾಲು ಸುಡಬಾರ್ದು ಆನೆಗಳಿಗೆ ಅಂತ ಅಂದ್ಬಿಟ್ಟು ರಾ ಲಾರಿ ಒಳಗಡೆಗೆ ಈ ಥರ ಸೊಪ್ಪುಗಳನ್ನೆಲ್ಲ ಮುರಿದು ಹಾಕ್ತಾ ಇದ್ದಾರೆ.
ಇಲ್ಲ ಕಣ, ನಾನು ಹೇಳೋದೇನಂದ್ರೆ ನೀವು ಹಾಕ್ತೀರಾ ಇಲ್ಲಿ ಇವ್ರು ಹಗ್ಗ ಕಟ್ಟೋರು ಇವ್ರೇ ಅನ್ಸುತ್ತೆ. ಇಲ್ಲ, ಈ ಕಡೆ ಸೈಡ್ ಹಾಕು, ಈ ಕಡೆ ಸೈಡ್ ಮುಂದೆ ಹಾಕು.
ಹಿಂಗೆ ಹಾಕ್ಬಿಟ್ಟು ಇದ್ರ ಮೇಲೆ ಸೊಪ್ಪು ಹಾಕ್ತೀರಲ್ಲ.
ಹ್ಮ್ ಎಲ್ಲ ಇದು ಮಾಡ್ತಾರೆ ಮೇಡಮ್, ಅದಕ್ಕೇನು ತೊಂದರೆ ಆಗ್ದಂಗೆ ಅಲ್ವಾ?
ಹ್ಞೂ,
ಬಿಸಿಲಿದೆ, ನಾವುಗಳೇ ಬರಿಗಾಲಿ ಓಡಾಡೋದಲ್ಲ.
ಈಗ ಸ್ವಲ್ಪ ಸ್ವಲ್ಪ ತಣ್ಣಗ.
ಮೇಡಮ್ ಅವರೇ.
ಹಾಂ,
ಬಾ ಬಾಬಾ.
ಅದು ಬೇಡ, ಅದು ಬೇಡ, ಅದು ನಂಗೆ ಅಲ್ಲಿ ನಮ್ಮ
ಅವ್ನು ನೋಡಿ ಕಂಜನ್ ಹತ್ತಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾವನೆ. ಹಾ, ಹತ್ತುತ್ತಾ ಇಲ್ಲ. ಆನ್ ಲಾರಿಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರು ಕ್ಯಾಪ್ಚರ್ಗೆ ಕರ್ಕೊಂಡು ಹೋಗ್ತಾವ್ರೆ ಅಂತ. ಹ್ಮ್ ಒಬ್ಬ ಅಂತೂ ಹತ್ತದ. ಪಾಪ ನೀರೆಲ್ಲ ಹಾಕಿ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಕೂಲ್ ಮಾಡಿದ್ರು, ಅದ್ರ ಹತ್ತು ನಿಂತ್ಕೋತು. ಹ್ಮ್ ಅಂತೂ ಕಂಜನ್ ಹತ್ತು ನಿಂತಿದೆ. ಇನ್ನು ಹಗ್ಗಗಳೆಲ್ಲ ಕಟ್ಟಿ ರೆಡಿ ಮಾಡ್ತಾರೆ.
ನನ್ನ ಅಂಗಡಿಗೆ ಹಾಕು, ನನ್ನ ಗಾಡಿಗೆ ಹಾಕು ಹಿಂದಕ್ಕೆ, ಇಲ್ಲಾಂದ್ರೆ ಇಲ್ಲೇ ಹಾಕಿ ಹಾಕಿಲ್ಲ, ಇಲ್ಲೇ ಮಾಡೋದು.
ಶ್ರೀರಾಮನು ನೋಡಿ ಹಗ್ಗ ಎಲ್ಲ ಕಟ್ಟಿ ರೆಡಿ ಮಾಡ್ತಿದ್ದಾರೆ. ಶ್ರೀರಾಮಂಗುನು ಅವನು ಕೂಡ ಕ್ಯಾಪ್ಚರ್ಗೆ ಹೋಗ್ತಾ ಇದ್ದಾನೆ ಇವತ್ತು. ನೋಡಿ ಅವು ಅಳ್ಳಾಡ್ಬಾರ್ದು ಅಂತ ಹಗ್ಗ ಎಲ್ಲಾನು ಕಟ್ಟಿ ರೆಡಿ ಮಾಡ್ತಿದ್ದಾರೆ. ಸರಿ ಸರ್. ನೋಡಿ ಎರಡು ಆನೆಗಳು ಹೊರಟು.
ನೋಡಿ, ಎರಡು ಆನೆಗಳು ಹೋಗ್ತಾ ಇದ್ದಾವೆ. ಗಣ ಗಣೇಶಣ್ಣ ಅವರ ಆನೆಗಳ ಜೊತೆ ಹೋಗ್ತಿದ್ದಾರೆ ಮಾವುತರು. ಶ್ರೀರಾಮ ಆನೆ ಹೋಗ್ತಿದೆ. ಗಣೇಶಣ್ಣ ಆಲ್ the best. ಬನ್ನಿ, ಈಗ ಶ್ರೀರಾಮನ ಕಳಸ ಆಯ್ತು, ಬಂಡೀಪುರಕ್ಕೆ ಇಡೀ ಹೋಗ್ತಾ ಇದ್ದಾನೆ. ಈಗ ಕಂಜನ್ ಇದ್ದಾನೆ, ಅವನು ಹೊರಡ್ತಾ ಇದ್ದಾನೆ. ನೋಡಿ, ಆನೆ ಹೋಗ್ತಾ ಇದೆ, ಕಂಜನ್ ಹೋಗ್ತಾ ಇದೆ. ಇದು ಎರಡನೇ ಬಾರಿ ಅವನು ಹೋಗ್ತಾ ಇರೋದು ಕ್ಯಾಪ್ಚರ್ಗೆ. ಧೈರ್ಯವಾಗಿ ಹೋಗ್ಲಿ, ಕ್ಯಾಪ್ಚರ್ ಎದುರಿಸ್ಲಿ. ಬಾಯ್, ಆಲ್ the best. ಮತ್ತೆ ಇನ್ನೊಂದು ನಾನು ನಿಮ್ಗೆ ಹೇಳ್ತೀನಿ, ಕ್ಯಾಪ್ಟನ್ ಆನೆ ಏನಿದೆ ಅದನ್ನ ನಾಳೆ ಅಥವಾ ನಾಡಿದ್ದು ಹಿಡಿಯಕ್ಕೆ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಅಕಸ್ಮಾತ್ ಏನಾದರೂ ಅದನ್ನ ಹಿಡಿಯಕ್ಕೆ ಹೋಗೋದು ಕನ್ಫರ್ಮ್ ಆದರೆ ನಾನು ಆ ವಿಡಿಯೋನ ಮಾಡಿ ತೋರಿಸ್ತೀನಿ. ಈ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋ ನಿಮಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.